ಎಲ್ಲ Pustaka Premiಗಳಿಗೆ ನಮಸ್ಕಾರಗಳು. ಶ್ರೀ ಮಹಾತ್ಮ ಬಸವೇಶ್ವರ ಅವರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಎಂಬ ಅಗ್ರಹಾರದಲ್ಲಿ ಜನಿಸಿದರು. ಕೂಡಲ ಸಂಗಮವೆಂಬ ಪವಿತ್ರ ಕ್ಷೇತ್ರದಲ್ಲಿ ಜಾತವೇದ ಮುನಿಗಳ ಆಶ್ರಮದಲ್ಲಿ ವಿದ್ಯಾಪಾರಂಗತನಾಗಿ ಬಸವ ಕಲ್ಯಾಣದ ರಾಜ ಬಿಜ್ಜಳನ ಆಸ್ಥಾನದಲ್ಲಿ ಕಾಯಕವೇ ಕೈಲಾಸ ಎಂಬ ತತ್ವನಿಷ್ಠರಾಗಿ ಸಮಗ್ರ ಸಾಮಾಜಿಕ ಕ್ರಾಂತಿಯನ್ನುಂಟು ಮಾಡಿದ ಮಹಾನ್ ಮಾನವತಾವಾದಿ ಶ್ರೀ ಬಸವೇಶ್ವರವರು. ಇವರು ಮಾದರಸ ಮತ್ತು ಮಾದಲಾಂಬಿಕೆ ಎಂಬ ಬ್ರಾಹ್ಮಣ ದಂಪತಿಗಳ ಉದರದಲ್ಲಿ ಕ್ರಿಸ್ತಶಕ 12ನೇ ಶತಮಾನದ 1131ರಲ್ಲಿ ಭೂಮಿಗೆ ಸೂರ್ಯ ಉದಯಿಸಿದಂತೆ ಮಹಾಪ್ರಜ್ವಲ ಶಕ್ತಿಯೊಂದರ ರೂಪದಲ್ಲಿ ಜನಿಸಿದರು. ಇವರು ವೀರಶೈವ ಎಂಬ ವಿಶಿಷ್ಟ ಮತ್ತು ವಿನೂತನವಾದ ಧರ್ಮವನ್ನು ಸ್ಥಾಪಿಸಿ ತಮ್ಮ ಕಾಯಕ ಸಿದ್ಧಾಂತಗಳ ಮೂಲಕ ಅಚ್ಚ ಕನ್ನಡದಲ್ಲಿ ಮುತ್ತಿನಂಥ ಮಾತುಗಳಿಂದ ಕೂಡಿದ ಅತ್ಯಂತ ಸರಳ ವಚನಗಳನ್ನು ರಚಿಸಿ ಶ್ರೀ ಸಾಮಾನ್ಯಗೂ ತಿಳಿಯುವಂತೆ ಬೋಧಿಸಿ ಸಾಮಾಜಿಕ ಸುಧಾರಣೆಗೆ ನಾಂದಿ ಹಾಡಿದರು. 12ನೇ ಶತಮಾನದಲ್ಲಿ ಅಂತರ್ಜಾತೀಯ ವಿವಾಹಕ್ಕೆ ಪ್ರೋತ್ಸಾಹವನ್ನು ಕೊಟ್ಟರು. ಜಾತ್ಯತೀತ ಸಮಾಜ ನಿರ್ಮಾಣಕ್ಕಾಗಿ ಶ್ರಮಿಸಿದ ಕ್ರಾಂತಿಯೋಗಿ ಎನಿಸಿಕೊಂಡರು. ಬಸವಣ್ಣನವರು ಜಗತ್ತಿನಲ್ಲಿಯೇ ಮೊಟ್ಟ ಮೊದಲ ಸ್ತ್ರೀ ಸ್ವಾತಂತ್ರ್ಯದ ಕಲ್ಪನೆಯ ತಳಹದಿಯ ಮೇಲೆ ಸ್ತ್ರೀ ಪುರುಷನಷ್ಟೇ ಸರಿ ಸಮಾನಳು ಎಂಬ ವೈಚಾರಿಕತೆಯ ನೆಲೆಗಟ್ಟಿನಲ್ಲಿ ವೀರಶೈವ ಧರ್ಮ ಪದ್ಧತಿಯಂತೆ ಇಷ್ಟಲಿಂಗವನ್ನು ಧಾರಣ ಮಾಡಿಕೊಳ್ಳುವ ಧಾರ್ಮಿಕ ಹಕ್ಕನ್ನು ದಯಪಾಲಿಸಿದ ಮಹಾನ್ ಸಮಾನತಾವಾದಿ. ಪ್ರತಿಯೊಬ್ಬ ಮಾನವನು ನನಗೊಪ್ಪುವ ಕೆಲಸವನ್ನು ನಿಷ್ಠೆಯಿಂದ ಮಾಡುವುದರಿಂದ ಮುಕ್ತಿಯನ್ನು ಪಡೆಯಬಹುದೆಂದು ತಿಳಿಸಿದ ಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ಜಗತ್ತಿಗೆ ಸಾರಿ ಹೇಳಿದ ಜಗಜ್ಯೋತಿ ಇವರು. ವಿಶ್ವವಿದ್ಯಾನಿಲಯಗಳ ಸಂಗಮವಿದ್ದಂತೆ ಇರುವ ಅನುಭವ ಮಂಟಪವನ್ನು ಕಟ್ಟಿ ಬೆಳೆಸಿ ಸದ್ವಿಚಾರಗಳ ಆದರ್ಶತನವನ್ನು ಜಗತ್ತಿನಾದ್ಯಂತ ಪ್ರಚಾರ ಮಾಡಿದ ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಕೂಡ ಪ್ರಖ್ಯಾತರಾದ ಶ್ರೀ ಬಸವಣ್ಣನವರು. ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಕರೆದವರು ಸರ್ ಆರ್ಥರ್ ಮೈಲರವರು. ಭಕ್ತಿ ಭಂಡಾರಿ ಬಸವಣ್ಣನವರು ಹಾಗೆ ಒಂದು ಮಾತನ್ನು ಹೇಳುತ್ತಾರೆ, ಸತಿಪಥಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಎಂಬ ಅನುಭವವಾಣಿಯಂತೆ ಪ್ರಾಪಂಚಿಕರಾಗಿಯೂ ಇದ್ದುಕೊಂಡು ಪರಹಿತಕ್ಕಾಗಿ ಜೀವನವನ್ನು ಶ್ರೀಗಂಧದ ಕೊರಡಿನಂತೆ ಸವಿಸಿ ಲೋಕ ಕಲ್ಯಾಣಗೈದರು ಭಕ್ತಿ ಭಂಡಾರಿ ಬಸವೇಶ್ವರವರು. ಬಸವನೆಂದೆಡೆ ಪಾಪ ದೆಸೆಗೆಟ್ಟು ಓಡುವುದು ಎಂಬ ಮಾತನ್ನು ಅರಿತುಕೊಂಡು ಇಂತಹ ಮಹಾನುಭಾವರನ್ನು ಸುತ್ತಿ ಸುತ್ತು ಮತ್ತೊಮ್ಮೆ ಬಸವಯುಗ ಬರಲಿ, ತೇಜಸ್ವಿಯ ಅವತಾರವಾಗಲಿ, ಬಸವಣ್ಣ ಮಲ್ಲಿಗೆ ಸಮಾನ ಅದಕ್ಕೆಂದು ಹೇಳುತ್ತಾರೆ. ಮಲ್ಲಿಗೆ ಇರುವಾಗ ಮುಳ್ಳೇಕೆ ಮುಡಿಯುವುದು?
ಕಲ್ಯಾಣದಾಗ ಬಸವಣ್ಣ ಇರುವಾಗ ಕಲ್ಲಿಗೇಕೆ ಕೈ ಮುಗಿಯುವುದು ಅಂತ ದೇವ ನಿನ್ನೊಲುಮೆ ಇದ್ದರೆ ಏನಾಗಬೇಕಾದರೂ ಆಗುತ್ತೈತಿ ಎಂಬ ಸದಾಶಯದೊಂದಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಕಮೆಂಟನ್ನು ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.